Hello friends, welcome to R V tailoring and Aari Embroidery. ಇವತ್ತಿನ ವಿಡಿಯೋದಲ್ಲಿ ಇಲ್ಲಿ ನೋಡ್ತಿದ್ದೀರಾ, ಮಿಷಿನ್ ವರ್ಕ್ ಮಾಡಿಸಿ ಕೊಟ್ಟಿದ್ದಾರೆ ಸ್ಟಿಚಿಂಗ್ಗೆ ಅಂತೇಳಿ. ಇದರಲ್ಲಿ ನೀವು ಕಟಿಂಗ್ ಮಾಡುವಾಗ ಈ ಒಂದು ಟಿಪ್ಸು, ಈ ಒಂದು ಪಾಯಿಂಟು ಅಂತಲೇ ಹೇಳ್ಬೋದು, ಒಂದು ಮುಖ್ಯವಾದ ಪಾಯಿಂಟನ್ನು ನೀವು ತಿಳ್ಕೊಂಡಿಲ್ಲ ಅಂತಂದರೆ ಖಂಡಿತವಾಗ್ಲೂ ಶೋಲ್ಡರ್ ಡ್ರಾಪ್ ಆಗೋದು ಖಂಡಿತವಾಗ್ಲೂ ಆಗುತ್ತೆ. ಅದಕ್ಕೋಸ್ಕರ ಈ ವಿಡಿಯೋನ ಕೊನೆವರೆಗೂ ನೋಡಿ. ನಾನು ಇದರಲ್ಲಿ ಫ್ರಂಟ್ ಆ್ಯಂಡ್ ಬ್ಯಾಕ್ ಕಟಿಂಗನ್ನು ತೋರಿಸ್ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸ್ಲೀವ್ಸನ್ನು ಹೇಗೆ ಕಟಿಂಗ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ನೀವು ಯಾವುದೇ ಈ ವರ್ಕು, ಈ ಆರಿ ವರ್ಕ್ ಆಗ್ಬೋದು, ಈಗ ನಾವೇ ಮಾಡಿ ನಾವೇ ಅಳತೆ ತೆಗೆದು ನಾವೇ ವರ್ಕ್ ಮಾಡಿ ಕಟಿಂಗ್ ಮಾಡೋದೇ ಬೇರೆ ಒಂದು ಮೆಥಡ್ ಆದರೆ, ಈಗ ಬೇರೆಯವ್ರ ಕೈಯಲ್ಲಿ ಇದು ಮಾಡಿಸಿ ಕೊಟ್ಟಿರುವಂಥದ್ದು, ಇದು ಹೊರ್ಗಡೆಯಿಂದ ಮಾಡಿಸಿ ತಂದಿರುವಂಥದ್ದು ಸ್ಟಿಚಿಂಗೋಸ್ಕರ, ಬರೀ ಸ್ಟಿಚಿಂಗೋಸ್ಕರ. ಇದು ಏನಾಗಿರುತ್ತೆ ಅಂದರೆ ಅವರ ಅಳತೆನೇ ಬೇರೆ ಇರುತ್ತೆ, ಅವರು ಅವರ ಅಳತೆಯಲ್ಲಿ ಮಾಡಿ ಕೊಟ್ಟಿರ್ತಾರೆ. ಈಗ ನಾವು ಈ ಇದು ಈ ಇಪ್ಪ ಇದು ಮೂವತ್ತ್ನಾಲ್ಕು ಎದೆ ಸುತ್ತಳತೆಯ ಬ್ಲೌಸ್ ಆಗಿರುತ್ತೆ. ನಮಗೆ ರೆಡಿ ಎಂಟೂವರೆ ಇಂಚು ಬೇಕಾಗಿರುತ್ತೆ, ಪ್ಲಸ್ ಎರಡು ಇಂಚನ್ನು ಸೇರಿಸ್ಕೊಂಡ್ರೆ ಹತ್ತುವರೆ ಇಂಚಿಗೆ ನಾವು ಕಟಿಂಗ್ ಮಾಡ್ಕೋಬೇಕು. ಈ ಇಷ್ಟು ಅಳತೆಗೆ ನಾವು ವಿಡ್ತನ್ನು ಎಷ್ಟು ತೆಗಿತೀವಿ ಅಂದರೆ ಒಂದು ಮುಕ್ಕಾಲಿಂದ ಎರಡು ಇಂಚು ಇದ್ದರೆ ನಮಗೆ ಸಾಕಾಗತ್ತೆ. ಆದರೆ ಇಲ್ಲಿ ನೋಡಿ ಎಷ್ಟಿದೆ ಅಂದರೆ ಇಲ್ಲಿ ನೋಡ್ಬೋದು, ಇಲ್ಲಿ ಐದೂವರೆ ಇಂಚಿದೆ. ಅಂದರೆ ನಮಗೆ ಎಷ್ಟು ಎಕ್ಸ್ಟ್ರಾ ಬರ್ತಿದೆ, ಶೋಲ್ಡರ್ ಡ್ರಾಪ್ ಆರಾಮಾಗಿ ಆಗತ್ತೆ. ಇದು ಕಟಿಂಗನ್ನು ಹೇಗೆ ಮಾಡ್ಕೋಬೇಕು, ಈ ಒಂದು ಟಿಪ್ಸನ್ನು ತಿಳ್ಕೊಂಡ್ರೆ ನಿಮಗೆ ಪರ್ಫೆಕ್ಟಾಗಿ ಮಾರ್ಕ್ ಮಾಡಿ ಏನು ಮಾಡಿರ್ತಾರೆ ನೋಡಿ, ವರ್ಕ್ ಮಾಡಿರುವಂಥ ಬ್ಲೌಸನ್ನು ಕಟಿಂಗ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗಿದ್ದರೆ ಇದು ಈ ಒಂದು ಟಿಪ್ಸ್ ಏನು ಮತ್ತು ಅದನ್ನು ಹೇಗೆ ಕಟಿಂಗನ್ನು ನಾನು ಮಾಡ್ಕೋತೀನಿ ಅಂತ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅದರ ಅದರಷ್ಟಕ್ಕೂ ಮೊದಲು ಇಲ್ಲಿ ಒಂದು ಸ್ಟಿಚ್ಚನ್ನು ಹಾಕೋಬೇಕಾಗತ್ತೆ. ನಾವು ಇಲ್ಲಿಗೆ ಒಂದು ಸ್ಟಿಚ್ಚನ್ನು ಹಾಕೋಬೇಕು. ಅದನ್ನು ಹೇಗೆ ಹಾಕ್ಕೊಳ್ಳೋದು ಅಂತ ಈಗ ನಾನು ನಾನು ತೋರಿಸ್ಕೊಡ್ತೀನಿ ನೋಡಿ. ನೋಡಿ ಇಲ್ಲಿ ನೋಡಿ ಇಲ್ಲಿ ಬಂದು ಇದು ಸೆಂಟರ್ ಪಾಯಿಂಟು. ಇಲ್ಲಿ ನೋಡಿ, ಇಲ್ಲಿ ಸೆಂಟರ್ ಪಾಯಿಂಟ್ ಹಾಕಿದ್ದಾರೆ ನೋಡಿ, ಅದು ಕರೆಕ್ಟಾಗಿದೆ ಸೆಂಟರ್ ಪಾಯಿಂಟು. ಈ ಸೆಂಟರ್ ಪಾಯಿಂಟಿಂದ ನಾವು ಈ ಕಡೆ ಎರಡು ಇಂಚು, ಇಲ್ಲಿಂದ ಈ ಕಡೆಯಿಂದ ಎರಡು ಇಂಚು ಇಟ್ಕೊಳ್ಳೋಣ, ಆಯ್ತಲ್ವ? ಈ ಕಡೆಯಿಂದ ಎರಡು ಇಂಚನ್ನು ಇಟ್ಕೊಳ್ಳೋಣ. ಇಲ್ಲಿ ಮಧ್ಯೆ ನಮಗೆ ನೋಡಿ ಒಂದು ಇಂಚು, ಒಂದೂವರೆ ಇಂಚು ಎಕ್ಸ್ಟ್ರಾ ಬರ್ತಿದೆ. ಈ ಒಂದೂವರೆ ಇಂಚನ್ನು ನೋಡಿ ಈ ರೀತಿ ಮಾರ್ಕನ್ನು ಮಾಡಿಕೊಂಡು ಇದನ್ನು ನಾವು ಸ್ಟಿಚ್ ಮಾಡ್ಕೊಳ್ಳೋದು. ನೋಡಿ ಈ ರೀತಿ ಸ್ಟಿಚ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ಯಾವ ರೀತಿ ಕಾಣಿಸುತ್ತೆ, ಹೇಗೆ ನಾನು ಕಟಿಂಗನ್ನು ಮಾಡ್ಕೋತೀನಿ ಅಂತ ತೋರಿಸ್ಕೊಡ್ತೀನಿ ಬನ್ನಿ.
ಈಗ ನೋಡಿ, ಇಲ್ಲಿ ನಾನು ಮಧ್ಯೆ ಸೆಂಟರಲ್ಲಿ ನಾನು ಮಾರ್ಕ್ ಮಾಡಿದ್ನಲ್ಲ, ಅದು ಹೊರಗೆ ಹಾಕಿದ್ದೀನಿ, ಮೇಲ್ಗಡೆಯಿಂದನೇ ಹಾಕ್ಬಿಟ್ಟಿದ್ದೀನಿ ನಾನು. ಈಗ ನೆಕ್ ಕಟ್ ಮಾಡಾದ್ಮೇಲೆ ನಾನು ತೋರಿಸ್ತೀನಿ. ಈಗ ನಾವು ಅಳತೆ ತಗೊಳ್ಳೋಣ, ಇಲ್ಲಿಂದ ಅಳತೆ ತಗೊಳ್ಳೋಣ. ಈಗ ನಮಗೆ ಅಳತೆ ಕರೆಕ್ಟಾಗಿ ಸಿಗುತ್ತೆ. ಈ ರೀತಿ ನೀವು ಮಾಡ್ಕೋಬೇಕಾಗತ್ತೆ. ಇಲ್ಲಿಗೆ ಎರಡು ಇಂಚು ಕರೆಕ್ಟಾಗಿ ಬಂದಿದೆ. ನಮಗೆ ಎಷ್ಟು ಹತ್ತುವರೆ ಇಂಚು ಬೇಕಾಗತ್ತೆ. ಈಗ ಹತ್ತುವರೆ ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಈ ರೀತಿ ಮಾಡ್ಕೊಂಡಿದ್ದಾದ ನಂತರ ಈಗ ನಾವು ಇಲ್ಲಿಗೆ ಮಾರ್ಕಿಗೆ ಎರಡು ಇಂಚು ಮಾರ್ಕನ್ನು ಹಾಕ್ಕೊಳ್ಳೋಣ. ಇಲ್ಲಿ ನೋಡಿ, ನಾವು ಅಲ್ಲಿ ಯಾವ ರೀತಿ ಮಾಡಿರ್ತಾರೆ ಅದೇ ರೀತಿ ಮಾಡಿದ್ರೆ ಸರೋಗುತ್ತೆ ಅಂತ ಮಾಡಿದ್ರೆ ಶೋಲ್ಡರ್ ಡ್ರಾಪ್ ಆಗೋಗುತ್ತೆ. ಹಾಗಾಗಿ ನಾವು ಇಲ್ಲಿ ಐದೂವರೆ ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೋಬೇಕು. ಪುನಃ ಇಲ್ಲಿಂದ ಕೆಳಗಡೆಗೆ ಐದು ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೋಬೇಕು. ಮಾರ್ಕಂಡು ಮಾಡ್ಕೊಂಡಿದ್ದಾದ ನಂತರ ನೋಡಿ, ಇದನ್ನು ತೆಗೆದು ನೋಡಿ, ಇಲ್ಲಿಂದ ಎಂಟೂವರೆ ಎಂಟೂವರೆ ಇಂಚ್ಕೊಂದು ಮಾರ್ಕನ್ನು ಮಾಡ್ಕೊಂಡ್ವಿ. ಇಲ್ಲಿಂದ ಬಂದು ಈ ರೀತಿ ಮಾರ್ಕನ್ನು ಮಾಡ್ಕೊಳ್ಳೋದು. ಮಾರ್ಕನ್ನು ಮಾಡ್ಕೊಂಡು ಇದು ಹಿಂದೆ ಆದದ್ರಿಂದ ನಾವು ಇಷ್ಟೇ ಮಾಡ್ಕೋಬೇಕು. ಫ್ರಂಟಲ್ಲಿ ನಾವು ಅಲ್ಲಿ ಮುಂದೆ ಮಾಡುವಾಗ ಕಟಿಂಗನ್ನು ನಾನು ತೋರಿಸ್ಕೊಡ್ತೀನಿ. ಲೆಂತು ಬಂದು ನಮಗೆ ಬ್ಲೌಸ್ ಅಳತೆ ಎಷ್ಟಿದೆ ನೋಡ್ಕೋಬೇಕಾಗತ್ತೆ. ಇದನ್ನು ಅಷ್ಟೇ ಅವರು ಕರೆಕ್ಟಾಗಿ ಮಾಡಿರಲ್ಲ, ನೋಡ್ಕೋಬೇಕು ನಾವು. ಅವ್ರು ಏನೇ ಮಾಡಿದ್ರೂ ನಾವು ಅಳತೆ ಬ್ಲೌಸಿಂದ ಅಳತೆಯನ್ನು ನೋಡ್ಕೋಬೇಕಾಗತ್ತೆ. ಇಲ್ಲಿ ಬಂದು ರ ಉದ್ದ ಬಂದು ಹದಿನೂ ಹದಿಮೂರುವರೆ ಇದೆ. ಇಲ್ಲಿ ನೋಡ್ಬೋದು, ಇಲ್ಲಿ ಇಲ್ಲಿಂದ ಹಾಫ್ ಇಂಚು ಮೇಲ್ಗಡೆಗೆ ಹಾಫ್ ಇಂಚು ಬಿಟ್ಟು ಹದಿಮೂರುವರೆ ಇದೆ. ನಾವು ಹದಿಮೂರುವರೆ ಹದಿನಾಲ್ಕು ಇಂಚಿಗೆ ಇಟ್ಕೊಂಡ್ರೆ ಸಾಕಾಗತ್ತೆ. ಇಲ್ಲಿ ಹದಿನಾಲ್ಕು ಇಂಚಿಗೆ ಇಟ್ಕೊಳ್ಳೋಣ, ಹದಿನಾಲ್ಕು ಇಂಚಿಗೆ ಇಟ್ಕೊಳ್ಳೋಣ. ಇಟ್ಕೊಂಡು ಈಗ ಇದನ್ನು ಕಟಿಂಗನ್ನು ಮಾಡ್ಕೋತೀನಿ ನಾನು. ನೋಡಿ, ಈಗ ನೋಡಿ ಕಟಿಂಗನ್ನು ಮಾಡ್ಕೊಳ್ಳೋಣ. ಬ್ಯಾಕ್ ಪಾರ್ಟನ್ನು ಇಲ್ಲಿಂದ ತುಂಬ ಈಸಿ ಇರುತ್ತೆ. ಎಲ್ಲಿ ಯಾವ ಪಾಯಿಂಟಲ್ಲಿ ನಾವು ಏನು ಮಾಡಬೇಕು ಅಂತ ತಿಳ್ಕೊಂಬಿಟ್ರೆ ಆರಾಮಾಗಿ ನೀವು ನೀವು ಕಟಿಂಗನ್ನು ಮಾಡ್ಕೊಂಡು ಹೋಗ್ಬೋದು. ತುಂಬಾ ಈಸಿಯಾಗಿ ಮಾಡ್ಕೊಬೋದು. ಹಾಗಾಗಿ ನೋಡಿ, ಇಷ್ಟನ್ನು ಕಟ್ ಮಾಡಿಕೊಂಡು ತಗೊಂಬಿಡೋಣ.
ಇಷ್ಟನ್ನು ತಗೊಂಡಾಗ ನಮಗೆ ಬ್ಯಾಕ್ ಪಾರ್ಟ್ ಸಿಕ್ತು. ಜೊತೆಗೆ ಇಲ್ಲಿ ನೋಡಿ, ಇಲ್ಲಿ ನಾನು ತೋರಿಸಿದ್ನಲ್ಲ ಮಧ್ಯೆ ಒಂದು ಸ್ಟಿಚ್ಚನ್ನು ಹಾಕೋಬೇಕು ಅಂತ, ಇದು ಇದನ್ನೇ ಇಷ್ಟನ್ನು ನಾವು ಮಾಡಿಕೊಂಡ್ರೆ ಕರೆಕ್ಟಾಗಿ ನಮಗೆ ಫಿಟ್ಟಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಇಲ್ಲ ಅಂತಂದರೆ ಏನಾಗುತ್ತೆ, ಶೋಲ್ಡರ್ ಡ್ರಾಪ್ ಆಟೋಮೆಟಿಕ್ಕಾಗಿ ಆಗೋಗ್ಬಿಡುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಈ ರೀತಿ ಮಾಡಿಕೊಂಡು ಸ್ಟಿಚ್ಚನ್ನು ಹಾಕೋಬೇಕು. ಅಳತೆ ನಮಗೆ ಎಷ್ಟು ಬೇಕು ಅಂತ ನೋಡಿ, ಇಲ್ಲಿಂದ ನಾವು ಒಂದು ಹಾಫ್ ಇಂಚನ್ನು ಬಿಟ್ಟು ಕಟ್ ಮಾಡ್ಕೊಳ್ಳೋಣ. ಅದೆಲ್ಲ ಸ್ಟಿಚಿಂಗ್ ಹೋಗುತ್ತೆ, ಅದೇನು ಮ್ಯಾಟ್ರ್ ಆಗೋದಿಲ್ಲ. ಅದು ನಾವು ನೀಟಾಗಿ ಸ್ಟಿಚಿಂಗ್ ಮಾಡುವಾಗ ನಾನು ವೀಡಿಯೋ ಮ ಸ್ಟಿಚಿಂಗ್ ವೀಡಿಯೋನು ಕೂಡ ಅಪ್ಲೋಡ್ ಮಾಡ್ತೀನಿ. ಮಿಸ್ ಮಾಡದೆ ಎಲ್ಲೂ ಸ್ಕಿಪ್ ಮಾಡ್ದಂತೆ ವೀಡಿಯೋನ ನೋಡಿ, ನಿಮಗೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ಜೊತೆಗೆ ಆರಾಮಾಗಿ ನೀವು ಬಿಗಿನರ್ಸ್ ಆದ್ರೂ ಕಸ್ಟಮರ್ ಬ್ಲೌಸನ್ನು ಸ್ಟಿಚ್ ಮಾಡುವಷ್ಟು ಎಲಿಜಿಬಲ್ ಆಗ್ತೀರಾ. ಹಾಗಾಗಿ ಈ ಥರ ವೀಡಿಯೋಸನ್ನೆಲ್ಲ ನೀವು ಎಲ್ಲೂ ಸ್ಕಿಪ್ ಮಾಡ್ದೇರ ನೋಡಬೇಕಾಗತ್ತೆ. ನೋಡಿ, ತುಂಬಾ ಈಸಿಯಾಗಿ ಕಟಿಂಗ್ ಆಗೋ ಆಗೋಗ್ಬಿಡ್ತು. ನೀವು ನೋಡಿದ್ರಲ್ಲ, ಈ ರೀತಿ ಮಾಡ್ಕೊಳ್ಳೋದ್ರಿಂದ ಈಸಿಯಾಗಿ ನಾವು ಕಟಿಂಗನ್ನು ಮಾಡ್ಕೋಬೋದು. ಈಗ ಫ್ರಂಟಲ್ಲೂ ಅಷ್ಟೇ ನಾನು ಸ್ಟಿಚ್ಚನ್ನು ಹಾಕ್ಕೊಂಡ್ಬಿಟ್ಟಿದ್ದೀನಿ ನೋಡಿ. ಫ್ರಂಟಲ್ಲೂ ಅಷ್ಟೇ ನಾನು ಸ್ಟಿಚಿಂಗನ್ನು ಹಾಕ್ಕೊಂಡಿದ್ದೀನಿ ನೋಡಿ. ಈ ರೀತಿ ಸ್ಟಿಚಿಂಗನ್ನು ಹಾಕ್ಕೊಂಡಿದ್ದಾಗಿದೆ. ಈಗ ಏನು ಮಾಡ್ಬೇಕು ನಾವು, ಸಿಂಪಲ್. ಈಗ ನಾವು ಇಲ್ಲಿ ನೀಟಾಗಿ ಈ ರೀತಿ ಮಡ್ಚ್ಕೊಳ್ಳೋಣ. ಮಡ್ಚ್ಕೊಂಡ್ಬಿಟ್ಟು ಇದನ್ನು ಆ್ಯಸ್ it is ಈ ರೀತಿಯೇ ಇಟ್ಕೋಬೇಕಾಗತ್ತೆ ನೋಡಿ. ಇದ್ರ ಮೇಲೆ ಇಟ್ಕೊಬೇಕು. ಇಲ್ಲಿ ಎಲ್ಲಿ ಬರುತ್ತೆ ನೋಡಿ, ಇದ್ರ ಮೇಲೆ ಕರೆಕ್ಟಾಗಿ ಇದೇನು ವರ್ಕ್ ಮಾಡಿದಾರಲ್ಲ ಅದ್ರ ಮೇಲೆ ಇಟ್ಕೊಳ್ಳೋಣ. ನಮಗೆ ಪರ್ಫೆಕ್ಟ್ ಆದಂಥ ಅಳತೆ ಸಿಗತ್ತೆ. ಹಾಗಾಗಿ ನೋಡಿ ಈ ರೀತಿ ಇಟ್ಕೋಬೇಕು. ಇದನ್ನು ಈ ರೀತಿ ಇಟ್ಕೊಂಡು ಇದಕ್ಕಿಂತ ಈಗ ನಾವು ಮಾಡ್ತಿದ್ದೀವಲ್ಲ, ಇದಕ್ಕಿಂತ ಒಂದೂವರೆ ಇಂಚು ಫ್ರಂಟ್ ಏನು ಪಾರ್ಟ್ ಇದೆಯಲ್ಲ, ಫ್ರಂಟ್ ಪಾರ್ಟನ್ನು ನಾವು ಒಂದೂವರೆ ಇಂಚು ಎಕ್ಸ್ಟ್ರಾ ಇಟ್ಕೋಬೇಕಾಗತ್ತೆ. ಇಲ್ಲಿಂದ ಕೆಳಗಡೆಗೆ ಒಂದೂವರೆ ಇಂಚು ಇಟ್ಕೋಬೇಕು. ಇದನ್ನು ಕಟ್ ಮಾಡ್ಕೊಂಡ್ಬಿಡ್ತೀನಿ ನಾನು. ನೋಡಿ, ಸೇಮ್ ಇನ್ನೇನಿಲ್ಲ, ಇದಿಷ್ಟನ್ನು ನೀಟಾಗಿ ಕಟ್ ಮಾಡಿಕೊಂಡು ತಗೊಂಬಿಡ್ಬೇಕು. ನೋಡಿ, ಈ ರೀತಿ ಕಟ್ ಮಾಡಿಕೊಂಡು ಆ್ಯಸ್ it is ನಾವು ನೆಕ್ಕನ್ನು ಇಲ್ಲಿ ಕಟ್ ಮಾಡ್ಕೊಂಬಿಡೋಣ. ಈಗ ನಾವೇನು ಮಾಡಬೇಕು, ಇಲ್ಲಿ ಇಷ್ಟು ಇದು ಏನು ಎಡ್ಜ್ ಇದೆಯಲ್ಲ ಇಲ್ಲಿ ನೋಡಿ, ಈ ರೀತಿ ಬರಬೇಕು. ಕಾಣಿಸ್ತಿದೆಯಾ ನೋಡಿ, ಇಲ್ಲಿ ನೋಡಿ ಕಾಣಿಸ್ತಿದೆಯಾ? ಇದು ಇಲ್ಲಿ ಎಡ್ಜಿಗೆ ಬಂದು ಇಲ್ಲಿಗೆ ನಾವು ಮಾರ್ಕನ್ನು ಮಾಡ್ಕೊಂಬಿಡೋಣ. ನೋಡಿ, ಈ ರೀತಿ ಮಾರ್ಕನ್ನು ಮಾಡಿಕೊಂಡು ಇದೇನಿದೆ ಕಟಿಂಗ್ ಮಾಡ್ಕೊಬಿಡೋಣ.
ಇದನ್ನು ನೀಟಾಗಿ ಇಟ್ಕೊಂಡು ಇಟ್ಕೊಳ್ಳೋದನ್ನ ನೀಟಾಗಿ ನೋಡ್ಕೋಬೇಕು. ಇದೊಂದು ಪಾಯಿಂಟನ್ನು ನೀವು ಫ್ರಂಟಲ್ಲಿ ಕಟಿಂಗ್ ಮಾಡುವಾಗ ಫ್ರಂಟಲ್ಲೇ ಆಗ್ಬೋದು, ಬ್ಯಾಕಲ್ಲೇ ಆಗ್ಬೋದು, ಕಟಿಂಗ್ ಮಾಡುವಾಗ ಎರಡು ಪರ್ಫೆಕ್ಟಾಗಿ ಇರಬೇಕು. ಆ ರೀತಿ ನೋಡ್ಕೊಳ್ಳಿ. ನೋಡ್ಕೊಂಡಿದ್ದಾದ ನಂತರ ಈಗ ನಾವು ಈ ರೀತಿ ಬರ್ಕೋಬೇಕು. ನೋಡುತ್ತಾರಲ್ಲ, ಈ ರೀತಿ ಬರ್ಕೊಂಡ್ರೆ ನಿಮಗೆ ಸಿಗುತ್ತೆ. ಈಗ ನಾವು ಇದನ್ನು ಕಟ್ ಮಾಡ್ಕೊಂಬಿಡೋಣ. ಫಸ್ಟು ಇದನ್ನು ಶೇಪನ್ನು ತೆಗೆದು ಕಾಣಿಸ್ತಿದೆಯಾ? ಈಗ ಶೇಪನ್ನು ತೆಗಿಬೇಕು, ತೋರಿಸ್ತೀನಿ ನಾನು. ನೋಡಿ, ಇದಿಷ್ಟು ಸೈಡ್ ತಗೊಳ್ಳೋಣ. ಈಗ ನಾವು ಇದರಲ್ಲಿ ಏನು ಮಾಡಬೇಕಂದ್ರೆ, ಈಗ ನಮಗೆ ಕ್ರಾಸ್ ಬೆಲ್ಟ್ ಬೇಕಲ್ವ, ಕ್ರಾಸ್ ಬೆಲ್ಟ್ಗೆ ನಾವು ಇಲ್ಲಿಂದ ಕೆಳಗಡೆಯಿಂದ ನಾನು, ನೀವು ಯಾವುದೇ ಅಳತೆ ಮಾಡಿ ನೀವು ಹೇಗೆ ಬನ್ನಿ, ಮೇಲಿಂದ ಬ್ರೆಸ್ಟ್ ಪಾಯಿಂಟು, ಟಕ್ಸ್ ಪಾಯಿಂಟು ಪ್ರತಿಯೊಂದನ್ನು ಇಟ್ಕೊಂಡು ಬಂದ್ರೂ ನಮಗೆ ಇಷ್ಟೇ ನಮ್ಗೆ ಅಳತೆ ಬರುತ್ತೆ. ನಾನು ಈಗಾಗಲೇ ಎಲ್ಲನೂ ವಿವರಣೆಯೊಂದಿಗೆ ಹೇಳ್ಕೊಟ್ಟಿದ್ದೀನಿ ಹಿಂದಿನ ಕ್ಲಾಸ್ಗಳಲ್ಲಿ, ಚೆಕ್ ಮಾಡಿ. ಅಕಸ್ಮಾತ್ ಗೊತ್ತಾಗಿಲ್ಲ ಯಾವ ರೀತಿ ಬಂತು ಅಂದ್ರೆ ಕೇಳಿದ್ರು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ನೋಡಿ, ಕಾಣಿಸ್ತಿದೆಯಾ? ಈಗ ಈ ರೀತಿ ಬರುತ್ತೆ. ಈ ಕೆಳಗಡೆಯಿಂದ ನಾಲ್ಕು ಇಂಚು, ಇಲ್ಲಿಂದ ಮೂರು ಇಂಚ್ಗೆ ಮಾರ್ಕನ್ನು ಮಾಡಿಕೊಂಡು ನಾನು ಇದನ್ನು ಕಟ್ ಮಾಡಿ ಈ ರೀತಿ ಕ್ರಾಸ್ ಬೆಲ್ಟ್ ಇದು ಇದನ್ನು ತೆಗೆದು ಬಿಡ್ತೀನಿ. ಈಗ ನಾವು ನೋಡಿ ಇಲ್ಲಿಂದ ಫಸ್ಟು ಇದನ್ನು ಇಟ್ಕೊಂಡು ಇಟ್ಕೊಂಡ್ವಿ ಅಲ್ವಾ, ನೋಡಿ ಈ ರೀತಿ ಇದು ಮಾಡ್ಕೋಬೇಕು. ಮಾಡಿಕೊಂಡು ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಈ ಪೀಸ್ ಏನಿದೆ ನೋಡಿ ಇಟ್ಕೊಂಡಿದ್ದೀವಲ್ಲ, ಇಲ್ಲಿಂದ ಕರೆಕ್ಟಾಗಿ ನೋಡ್ಕೊಂಡು ಇಟ್ಕೊಳ್ಳಿ. ಇಲ್ಲಿಂದ ಎರಡು ಇಂಚು, ಇದು ಬೇಡವೇ ಬೇಡ. ಇಲ್ಲಿಂದ ಎರಡು ಇಂಚು, ಇಲ್ಲಿ ಎಲ್ಲಿಂದ ಹೇಳಿ ಈಗ ಈ ರೀತಿ ಇಟ್ಕೊಂಡಿದ್ದೀವಿ. ಕರೆಕ್ಟಾಗಿ ಇಟ್ಕೊಳ್ಳಿ. ಇಟ್ಕೊಂಡು ಇಲ್ಲಿ ನೋಡಿ ಇಷ್ಟಕ್ಕೆ ಇಟ್ಕೋಬೇಕು. ಇಲ್ಲಿ ಇಟ್ಕೊಂಡ್ರೆ ಇಲ್ಲಿಂದ ಇಷ್ಟು. ಈಗ ಇದನ್ನು ಈ ರೀತಿ ಮಾರ್ಕ್ ಮಾಡ್ಕೊಳ್ಳೋದು. ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದಾದ ನಂತರ ಇದು ನಮ್ಗೆ ಅಳತೆ ಸಿಕ್ಕಿದೆ. ಈಗ ನಾವು ಚೆಕ್ ಮಾಡ್ಕೋಬೇಕಾದ್ರೆ ಈ ರೀತಿ ಚೆಕ್ ಮಾಡ್ಕೊಳ್ಳೋಣ. ಯಾವ ರೀತಿ ಅಂತಂದರೆ ನೋಡಿ, ಇಲ್ಲೂ ಎಷ್ಟು ಬಂದಿರುತ್ತೆ, ಇಲ್ಲೂ ಅಷ್ಟೇ ಬರಬೇಕು. ಇಲ್ಲೂ ನಾಲ್ಕು ಇಂಚು ಬಂದಿದೆ, ಕಾಣಿಸ್ತಿದೆಯಾ ನೋಡಿ. ಈ ಕಡೆಯಿಂದನೂ ಅಷ್ಟೇ ಬರಬೇಕು, ಫೋರ್, ಈ ಕಡೆಯಿಂದನೂ ಫೋರ್ ಇಂಚಸ್. ಈಗ ನಾವು ಕಟಿಂಗ್ ಮಾಡ್ಕೊಳ್ಳೋಣ ಹಾಫ್ ಇಂಚನ್ನು ಬಿಟ್ಕೊಂಡು. ನೋಡಿ, ಈ ರೀತಿ ಹಾಫ್ ಇಂಚ್ ಬಿಟ್ಕೋಬೇಕು, ಇದು ಸ್ಟಿಚಿಂಗ್ ಹೋಗುತ್ತೆ. ಹಾಗಾಗಿ ನೋಡಿ ಈ ರೀತಿ ಕಟಿಂಗನ್ನು ಮಾಡ್ಕೊಳ್ಳಿ. ಮತ್ತು ಇನ್ನು ನಾವು ಸ್ಲೀವ್ ಶೇಪನ್ನು ತೆಗೆದಿಲ್ಲ, ತೋರಿಸ್ತೀನಿ ನಾನು ಯಾವ ರೀತಿ ಅಂತ. ಅದನ್ನು ನೋಡಿ ಈ ರೀತಿ ಇಟ್ಕೊಂಡ್ವಿ ಅಲ್ವಾ, ಈ ರೀತಿ ಇಟ್ಕೊಂಡಿದ್ದಾದ ನಂತರ ಇವೆಲ್ಲ ಸ್ಟಿಚಿಂಗ್ ಹೋಗುತ್ತೆ. ಇಷ್ಟು ಅಗಲ ಅಂತ ಅನ್ಕೋಬೇಡಿ, ಇಷ್ಟು ಅಗಲ ಬರೋದಿಲ್ಲ ಅದು. ಈಗ ನಾವು ಹಾಫ್ ಇಂಚಷ್ಟು ನೋಡಿ ಇದನ್ನು ಇಟ್ಕೋಬೇಕು. ಇಟ್ಕೊಂಡು ಇಲ್ಲಿಂದ ಹಾಫ್ ಇಂಚ್ ನೋಡಿ ಹಾಫ್ ಇಂಚು ನಾವು ಶೇಪನ್ನು ತೆಗೆದ್ರೆ ಆಯಿತು. ಈಗ ನೋಡಿ ಪರ್ಫೆಕ್ಟಾಗಿರುವಂಥ ಫ್ರಂಟ್ ಆ್ಯಂಡ್ ಬ್ಯಾಕ್ ನಮಗೆ ಕಟಿಂಗು ಸಿಕ್ತು. ಈಗ ಸ್ಟಿಚಿಂಗ್ ಮಾಡೋದಷ್ಟೇ. ಇಷ್ಟೆಲ್ಲ ರೆಡಿ ಮಾಡ್ಕೊಂಬಿಟ್ರೆ ಸ್ಟಿಚಿಂಗ್ ಏನು ನಮಗೆ ಇದು ಕಷ್ಟ ಅಂತ ಏನು ಅನಿಸಲ್ಲ. ಇದನ್ನು ನಾನು ಹೇಳಿದ ಮೆಥಡಲ್ಲಿ ನೋಡಿ ಈ ರೀತಿ ಕಟಿಂಗನ್ನು ಮಾಡಿಕೊಂಡ್ರೆ ಆಯಿತು. ತುಂಬ ಈಸಿಯಾಗಿರುವಂತಹ ಕಟಿಂಗು ಈ ಟಿಪ್ಸೊಂದಿಗೆ ನಿಮಗೆ ಸಿಕ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಧನ್ಯವಾದಗಳು friends, thank you for watching.